ಈ ಚಿಕ್ಕ ಮಂತ್ರವನ್ನು ಪಠಿಸಿ ಮತ್ತು ಅಶ್ವಿನಿ ದೇವಿಯು ಸುತ್ತುತ್ತಿರುವಾಗ ಈ ಇಪ್ಪತ್ನಾಲ್ಕು ನಿಮಿಷಗಳಲ್ಲಿ ನೀವು ಏನು ಬಯಸುತ್ತೀರೋ ಅದು ಸಂಭವಿಸುತ್ತದೆ. ಶ್ರೀ ಗುರುಭ್ಯೋ ನಮಃ, ಶ್ರೀಮಾತ್ರೇ ನಮಃ. ಎಲ್ಲರಿಗೂ ನಮಸ್ಕಾರ. ಪ್ರತಿಯೊಬ್ಬರೂ ಶಾಶ್ವತ ಜೀವನದಲ್ಲಿ ಅನೇಕ ಆಸೆಗಳನ್ನು ಬಯಸುತ್ತಾರೆ. ನನಗೆ ಇದು ಬೇಕು, ನನಗೆ ಅದು ಬೇಕು ಎಂದು ಯೋಚಿಸುತ್ತಲೇ ಇರುತ್ತಾರೆ. ಹಲವು ಸಮಸ್ಯೆಗಳಿವೆ. ಅವರೆಲ್ಲರೂ ಸಮಸ್ಯೆ ಹೋಗಲು ಬಯಸುತ್ತಾರೆ. ಆದರೆ ಯಾವ ಹಂತದಲ್ಲಿ ನಿಜವಾದ ಆಸೆಗಳನ್ನು ಬಯಸಬೇಕು? ಸಮಸ್ಯೆಗಳು ಯಾವಾಗ ಹೋಗಬೇಕು? ಯಾವುದೇ ಸಮಯದಲ್ಲಿ ಶುಭಾಶಯಗಳು ನಿಮ್ಮ ಆಶಯಗಳಾಗಿ ನೆರವೇರಲಿದೆ. ನಿಮ್ಮ ಎಲ್ಲಾ ಸಮಸ್ಯೆಗಳು ಮಾಯವಾಗುತ್ತವೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಜೊತೆಗೆ ಐ ಜೈ ಶ್ರೀಕೃಷ್ಣ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಅಲ್ಲದೆ ದಯವಿಟ್ಟು ಸ್ಕಿಪ್ ಮಾಡದೆ ಸಂಪೂರ್ಣ ವಿಡಿಯೋವನ್ನು ವೀಕ್ಷಿಸಿ. ನಮ್ಮ ಪುರಾಣಗಳ ಪ್ರಕಾರ ತಥಾಸ್ತು ದೇವತೆಗಳು ಅವರು ಯಾವ ಸಮಯದಲ್ಲಿ ತಿರುಗುತ್ತಾರೆ? ಅಶ್ವಿನಿ ದೇವತೆಗಳು ತಥಾಸ್ತು ದೇವತೆಗಳು. ಇವರು ಸೂರ್ಯನ ಪುತ್ರರು. ತಥಾ ಎಂದರೆ ಅಪ್ರಕಾರ, ಅಸ್ತು ಎಂದರೆ ಆಗಬೇಕಾದದ್ದು. ಮನುಷ್ಯನು ಹೇಳಲಾಗದ ಯಾವುದೇ ಪದವನ್ನು ಮತ್ತೆ ಮತ್ತೆ ಹೇಳಿದರೆ ತಥಾಸ್ತು ಎಂದರೆ ದೇವರುಗಳು ತಕ್ಷಣ ತಥಾಸ್ತು ಎಂದು ಹೇಳುತ್ತಾರೆ. ಹೀಗೆ ತಥಾಸ್ತು ಇರುವವರನ್ನು ತಥಾಸ್ತು ದೇವತೆಗಳೆನ್ನುತ್ತಾರೆ. ಸೂರ್ಯನ ಪತ್ನಿ ಸಂಧ್ಯಾದೇವಿಯು ಸೂರ್ಯನ ಶಾಖವನ್ನು ಸಹಿಸಲಾರದ ಕುದುರೆಯಾಗಿದ್ದಳು. ಪತ್ನಿ ಸಂಧ್ಯಾದೇವಿ ಬಿಸಿಲಿನ ತಾಪ ತಾಳಲಾರದೆ ಕುದುರೆ ಕುರುದೇಶಂ ರೂಪ ಬಿಡುವನು. ಸಂಧ್ಯಾದೇವಿಯನ್ನು ಕುದುರೆಯ ರೂಪದಲ್ಲಿ ನೋಡಿದ ಸೂರ್ಯ ಕೂಡ ಕುದುರೆಯ ರೂಪವನ್ನು ತೆಗೆದುಕೊಂಡು ಸಂಧ್ಯಾದೇವಿಯ ಬಳಿಗೆ ಹೋಗುತ್ತಾನೆ. ಇವರಿಬ್ಬರ ಮಿಲನದಿಂದ ಹುಟ್ಟಿದವರೇ ಅಶ್ವಿನಿಯ ಪುತ್ರರು. ಇವರನ್ನು ತಥಾಸ್ತು ದೇವತೆಗಳು ಮತ್ತು ದೇವತಾ ವೈದ್ಯರು ಎಂದು ಕರೆಯಲಾಗುತ್ತದೆ. ಅಶ್ವಿನಿ ದೇವತೆಗಳು ಯಾವಾಗಲೂ ಚಿನ್ನದ ರಥದ ಮೇಲೆ ಪ್ರಯಾಣಿಸುತ್ತಾರೆ. ಅವರು ತುಂಬಾ ವೇಗವಾಗಿ ಪ್ರಯಾಣಿಸುತ್ತಾರೆ. ಅವರು ತಮ್ಮ ಪ್ರಯಾಣದಲ್ಲಿ ತಥಾಸ್ತು ಎಂದು ಯೋಚಿಸುತ್ತಾರೆ ಮತ್ತು ವೇದ ಮಂತ್ರಗಳನ್ನು ಪಠಿಸುತ್ತಾರೆ. ಅವರು ಆಗಾಗ್ಗೆ ಯಜ್ಞಗಳು ಮತ್ತು ಯಾಗಗಳನ್ನು ನಡೆಸುವ ಸುತ್ತಲೂ ತಿರುಗುತ್ತಾರೆ. ಅಶ್ವಿನಿ ದೇವತೆಗಳು ಕೈಯಲ್ಲಿ ದಂಡವನ್ನು ಹಿಡಿದುಕೊಂಡು ಯಜ್ಞಗಳನ್ನು ನಡೆಸುತ್ತಾರೆ. ಯಜ್ಞಗಳ ಬಳಿಯಿರುವ ಯಜ್ಞದ ಪಾತ್ರೆಗಳು ಮತ್ತು ಅವರಿಗೆ ಸೇರಿದಂತಹವುಗಳು, ಅಲ್ಲಿ ಯಜ್ಞವನ್ನು ಮಾಡುವ ಜನರು, ಅಂತಹ ವಿಷಯಗಳು ಸಂಬಂಧಿಸಿವೆ. ಅಲ್ಲಿ ಯಜ್ಞ ಮಾಡುವವರು ಆ ಬೆತ್ತದಿಂದ ಎಲ್ಲವನ್ನೂ ಮುಟ್ಟುತ್ತಲೇ ಇರುತ್ತಾರೆ. ಆದುದರಿಂದ ಯಜ್ಞಯಾಗಾದಿಗಳನ್ನು ಮಾಡುವುದರಿಂದ ವಿಶೇಷವಾದ ಲಾಭವಿದೆ ಮತ್ತು ಸಕಲ ಸೌಭಾಗ್ಯವನ್ನು ತರುತ್ತದೆ. ಯಾರಾದರೂ ಇತರ ಒಳಿತನ್ನು ಬಯಸಿದರೆ ಅದು ಖಂಡಿತವಾಗಿಯೂ ಸಂಭವಿಸುತ್ತದೆ. ಅಶ್ವಿನಿಯ ಮಕ್ಕಳು ಒಂದು ಕೈಯಿಂದ ಆಯುರ್ವೇದ ಗ್ರಂಥಗಳನ್ನು ತೋರಿಸುತ್ತಾ ಮತ್ತೊಂದು ಕೈಯಿಂದ ಅಭಯಹಸ್ತವನ್ನು ತೋರಿಸುತ್ತಾ ತಿರುಗಾಡುತ್ತಾರೆ.
ನಾವು ನಮ್ಮ ಬಗ್ಗೆ ಏನಾದರೂ ಯೋಚಿಸಿದರೆ ತಥಾಸ್ತು ದೇವತೆಗಳು ತಕ್ಷಣ ತಥಾಸ್ತು ಎಂದು ಹೇಳುತ್ತಾರೆ ಮತ್ತು ಅವರು ಹೆಚ್ಚಾಗಿ ಸಂಜೆಯ ಸಮಯದಲ್ಲಿ ತಿರುಗುತ್ತಾರೆ ಎಂದು ನಂಬಲಾಗಿದೆ. ಅದಕ್ಕಾಗಿಯೇ ನಿಮಗೆ ಯಾವುದೇ ಆರೋಗ್ಯ ಸಮಸ್ಯೆಗಳಿದ್ದರೆ ಅಶ್ವಿನಿ ದೇವತೆಗಳಿಗೆ ಸಂಬಂಧಿಸಿದ ಮಂತ್ರವನ್ನು ಜಪಿಸುವುದರಿಂದ ಆರೋಗ್ಯ ಸಮಸ್ಯೆಗಳಿಂದ ಮುಕ್ತಿ ಪಡೆಯಬಹುದು. ಆದರೆ ಪ್ರತಿದಿನ ಅಶ್ವಿನಿ ದೇವತೆಗಳು ಕೂಡ ಒಂದು ನಿರ್ದಿಷ್ಟ ಸಮಯದಲ್ಲಿ ಭೂಮಿಗೆ ಬಂದು ಭೂಮಿಯಲ್ಲೆಲ್ಲ ಸುತ್ತಾಡುತ್ತವೆ. ಆ ನಿರ್ದಿಷ್ಟ ಕ್ಷಣದಲ್ಲಿ ಯಾರು ಏನು ಬೇಕಾದರೂ ಹೇಳುತ್ತಾರೆ. ಯಾರು ಏನು ಬಯಸುತ್ತಾರೋ ಅದು ಆಗುತ್ತದೆ. ಯಾರಿಗೆ ಸಮಸ್ಯೆ ಹೋಗಬೇಕೆಂದು ಬಯಸುತ್ತಾರೋ ಆ ಸಮಸ್ಯೆ ದೂರವಾಗುತ್ತದೆ. ಆ ಸಮಯವೇ ಸಂಧ್ಯಾಕಾಲ, ಪ್ರದೋಷಕಾಲ. ನೀವು ಪ್ರತಿದಿನ ಪಂಚಾಂಗವನ್ನು ನೋಡಿದರೂ ಸಹ ಪಂಚಾಂಗವು ಸೂರ್ಯೋದಯ ಮತ್ತು ಸೂರ್ಯಾಸ್ತವನ್ನು ತೋರಿಸುತ್ತದೆ. ಸೂರ್ಯಾಸ್ತದ ನಿಖರವಾಗಿ ಇಪ್ಪತ್ನಾಲ್ಕು ನಿಮಿಷಗಳ ಅವಧಿಯನ್ನು ಸಂಧ್ಯಾಕಾಲ ಎಂದು ಕರೆಯಲಾಗುತ್ತದೆ. ಇದನ್ನು ಪ್ರದೋಷಕಾಲ ಎನ್ನುತ್ತಾರೆ. ಪ್ರತಿದಿನವೂ ನೀವು ಪಂಚಾಂಗವನ್ನು ನೋಡಿದಾಗ ನೀವು ಅಲ್ಲಿ ಸೂರ್ಯಾಸ್ತವನ್ನು ನೋಡುತ್ತೀರಿ. ಹೆಚ್ಚಿನವರು ಆ ಸಮಯದಲ್ಲಿ ದೀಪವನ್ನು ಹಚ್ಚುತ್ತಾರೆ. ಅದೇ ಸಮಯದಲ್ಲಿ ನಿಮ್ಮ ಮನಸ್ಸಿನಲ್ಲಿ ನೀವು ಬಯಸುವ ಯಾವುದೇ ಆಸೆಯನ್ನು ಅಶ್ವಿನಿ ದೇವತೆಗಳು ಕೇಳುತ್ತಾರೆ. ಅವರು ತಮ್ಮ ಶಕ್ತಿಯಿಂದ ಇಡೀ ಭೂಮಿಯೇ ಅದು ಅವರು ಸಮಯಕ್ಕೆ ಪ್ರಯಾಣಿಸುತ್ತಾರೆ. ಆದ್ದರಿಂದ ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ನಾನು ಈ ಸಮಸ್ಯೆಯನ್ನು ಪರಿಹರಿಸಬೇಕಾಗಿದೆ. ಯಾವುದೇ ಆಸೆ ಇದ್ದರೆ ಈ ಆಸೆಯನ್ನು ಪೂರೈಸಲು ನಾನು ಮಾನಸಿಕವಾಗಿ ಸಂಕಲ್ಪ ಮಾಡಿ ಮತ್ತು ಈ ಸಂಜೆಯ ಸಮಯದಲ್ಲಿ ಮನಸ್ಸಿನಲ್ಲಿ ಓಂ ಶ್ರೀ ಅಶ್ವಿನೇ ನಮಃ ಎಂದು ಜಪಿಸಿದರೆ ಆ ಅಶ್ವಿನಿ ದೇವತೆಗಳು ಭೂಮಿಗೆ ಬಂದು ನಿಮ್ಮ ಆಸೆಯನ್ನು ಆಲಿಸುತ್ತಾರೆ ಮತ್ತು ನಿಮ್ಮ ಸಮಸ್ಯೆಯನ್ನು ಕೇಳುತ್ತಾರೆ. ನೀವು ಹೊಂದಿರುವ ಯಾವುದೇ ಸಮಸ್ಯೆಯನ್ನು ಅದು ಪರಿಹರಿಸುತ್ತದೆ. ನಿಮ್ಮ ಎಲ್ಲಾ ಆಸೆಗಳು ಈಡೇರುತ್ತವೆ. ಆದ್ದರಿಂದ ಪ್ರತಿದಿನ ಸೂರ್ಯಾಸ್ತದ ಮೊದಲು ಇಪ್ಪತ್ನಾಲ್ಕು ನಿಮಿಷಗಳ ಲಾಭವನ್ನು ಪಡೆದುಕೊಳ್ಳಿ. ಕಾಗುಣಿತ ಬರದಿದ್ದರೂ ಪರವಾಗಿಲ್ಲ, ಕೇವಲ ಹಾರೈಕೆ ಮಾಡಿ. ಮುಖ್ಯವಾಗಿ ಆ ಸಮಯದಲ್ಲಿ ಕೆಟ್ಟ ಮಾತುಗಳನ್ನಾಡಬೇಡಿ. ಯಾರಾದರೂ ನಿಂದಿಸಿದಾಗ ಅವು ಸಂಭವಿಸುತ್ತವೆ. ಆ ಸಮಯದಲ್ಲಿ ಆರ್ಥಿಕವಾಗಿ ಕೆಟ್ಟ ಮಾತುಗಳು ಮಾತನಾಡಬೇಡ. ಆರೋಗ್ಯದ ಬಗ್ಗೆ ಕೆಟ್ಟ ಮಾತುಗಳನ್ನಾಡಬೇಡಿ. ಹಾಗೆ ಮಾತನಾಡಿದರೆ ಕೆಟ್ಟದ್ದು ಆಗುತ್ತದೆ. ಆದ್ದರಿಂದ ಒಳ್ಳೆಯದನ್ನು ಮಾತ್ರ ಯೋಚಿಸಿ. ನಿಮ್ಮ ಸಮಸ್ಯೆಗಳಿಂದ ಹೊರಬರಲು ಮತ್ತು ದೂರ ಹೋಗಬೇಕೆಂಬ ಬಯಕೆಯಿಂದ ಹೊರಬರಲು ಇದು ಉತ್ತಮ ಸಮಯ. ಅಖಂಡಿತವಾಗಿಯೂ ಅವು ಸಂಭವಿಸುತ್ತವೆ. ಅಂತಹ ಸಮಯದಲ್ಲಿ ನಮ್ಮ ಬಳಿ ಹಣವಿದೆಯೋ ಇಲ್ಲವೋ, ಇಲ್ಲದೇ ಹೋಗುತ್ತದೆಯೋ, ನಾವು ನಮ್ಮ ಬಗ್ಗೆ ಮತ್ತು ಇತರರ ಬಗ್ಗೆ ಚೆನ್ನಾಗಿ ಮಾತನಾಡಬೇಕು. ತಥಾಸ್ತು ದೇವತೆಗಳು ನಿಸ್ವಾರ್ಥದಿಂದ ಇತರರಿಗೆ ಯಾವುದೇ ಹಾನಿ ಮಾಡದಿದ್ದಲ್ಲಿ ಅಂತಹ ಕಾರ್ಯಗಳಿಗೆ ಮಾತ್ರ ತಥಾಸ್ತು ಎಂದು ಕರೆಯುತ್ತಾರೆ. ಆದ್ದರಿಂದ ನಾವು ಇತರರ ಬಗ್ಗೆ ಅಥವಾ ನಮ್ಮ ಬಗ್ಗೆ ಕೆಟ್ಟದಾಗಿ ಮಾತನಾಡಬಾರದು. ನೀವು ಯಾವಾಗಲೂ ಚೆನ್ನಾಗಿ ಮಾತನಾಡಬೇಕು ಎಂದು ಪುರಾಣಗಳು ಹೇಳುತ್ತವೆ. ಸಂಜೆ ಅನೇಕ ಬಾರಿ ಆತ್ಮಾವಲೋಕನಗಳು ಎಂದು ಅರ್ಥ. ಮಾತನಾಡಬೇಡ.
ನೀವು ಯಾವಾಗಲೂ ಚೆನ್ನಾಗಿ ಮಾತನಾಡಬೇಕು ಎಂದು ಪುರಾಣಗಳು ಹೇಳುತ್ತವೆ. ಸಂಧ್ಯಾಕಾಲದಲ್ಲಿ ಅನೇಕ ಬಾರಿ ದೃಶ್ಯವನ್ನು ಕಂಡ ದೇವತೆಗಳನ್ನು ತಥಾಸ್ತು ಎಂದು ಕರೆಯಲಾಗುತ್ತದೆ. ಇದು ಸಾಮಾನ್ಯವಾಗಿ ಆರೋಗ್ಯಕರ ಮತ್ತು ಅನಾರೋಗ್ಯ ಎಂದು ಅರ್ಥ. ಆದ್ದರಿಂದ ಸ್ಥಿತಿ ಉತ್ತಮವಾಗಿಲ್ಲ ಬಗ್ಗೆ ಸುಳ್ಳು ಮತ್ತು ಅಸತ್ಯಗಳನ್ನು ಹೇಳುವುದು ಅದೇ ದುಷ್ಟಕ್ಕೆ ಅನ್ವಯಿಸುತ್ತದೆ. ತಥಾಸ್ತು ದೇವತೆಗಳ ಪ್ರಭಾವದಿಂದ ಅವು ಉತ್ಪತ್ತಿಯಾಗುತ್ತವೆ, ಒಂದೋ ಒಬ್ಬರಿಗೆ ಕೆಟ್ಟದ್ದನ್ನು ಬಯಸುವುದರಿಂದ ಅಥವಾ ಅದು ನಮಗೆ ಸಂಭವಿಸುತ್ತದೆ ಎಂಬ ಭಯದಿಂದ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರ ಜೊತೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಹೊಸ ವಿಡಿಯೋಗಳನ್ನು ನೀವು ತಕ್ಷಣ ಪಡೆಯಬೇಕೆಂದಿದ್ದರೆ ಚಂದಾದಾರರಾಗಿ ನಮ್ಮ ಚಾನೆಲ್ ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಿರಿ. ಧನ್ಯವಾದಗಳು.